ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗುಪ್ತರ ಕಾಲದ ಪ್ರಮುಖ ವ್ಯಕ್ತಿಗಳು ಮತ್ತು ಅವರ ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸೋಣ. ಗುಪ್ತರ ಕಾಲವನ್ನು ನಾವು ಸುವರ್ಣಯುಗ ಅಂತೇಳಿ ಕರಿತೀವಿ. ಗುಪ್ತರು ಕಾಲದಲ್ಲಿ ವೈಜ್ಞಾನಿಕವಾಗಿ, ಸಾಹಿತ್ಯಿಕವಾಗಿ, ಗಣಿತದಲ್ಲಿ ಮತ್ತು ಖಗೋಳಶಾಸ್ತ್ರಕ್ಕೆ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಕೃತಿಗಳು, ಅನೇಕ ಶ್ರೇಷ್ಠ ವ್ಯಕ್ತಿಗಳು ಕಂಡುಬರ್ತಾರೆ. ಅಂಥ ವ್ಯಕ್ತಿಗಳು ಯಾರ್ಯಾರು, ಅವರ ಕೃತಿಗಳು ಏನು ಅಂತ ನೋಡೋಣ. ಇನ್ನು ಫಸ್ಟಿಗೆ ನಾವು ನೋಡ್ತಾ ಇದ್ದೇವೆ ಕವಿರತ್ನ ಕಾಳಿದಾಸ. ಕಾಳಿದಾಸ ನಮ್ಮ ಒಂದು ಗುಪ್ತರ ಕಾಲದ ಒಬ್ಬ ಶ್ರೇಷ್ಠ ಕವಿ ಆಗಿರ್ತಾರೆ. ಇವರು ಕಾಳಿದಾಸನ ಪ್ರಮುಖ ನಾಲ್ಕು ಕಾವ್ಯಗಳು ಯಾವ್ಯಾವು ಅಂದರೆ ಮೇಘದೂತ, ರಘುವಂಶ, ಕುಮಾರ ಸಂಭವ, ಋತುಸಂಹಾರ ಅನ್ನುವಂಥದ್ದು ಇವರ ಪ್ರಮುಖ ನಾಲ್ಕು ಕಾವ್ಯಗಳು. ಈ ಅಭಿಜ್ಞಾನ ಶಾಕುಂತಲ ಅನ್ನುವಂಥದ್ದೇನಿದೆ ಇದು ಅವರ ಶ್ರೇಷ್ಠ ನಾಟಕವಾಗಿದೆ. ಇವರಿಗೆ ಒಂದು ಬಿರುದಿತ್ತು, ಕವಿಕುಲ ಗುರು ಅನ್ನುವಂಥ ಪ್ರಶಂಸೆಗೂ ಕೂಡ ಇವರನ್ನು ಪ್ರಶಂಸೆಗೂ ಕೂಡ ಪಾತ್ರರಾಗಿರ್ತಾರೆ. ಇವ್ರನ್ನ ಕವಿಕುಲ ಗುರು ಅಂತಲೂ ಕೂಡ ಕರೀತಾರೆ. ಇನ್ನು ಇವರ ಕಾಲದ ಮತ್ತೊಬ್ಬ ಶ್ರೇಷ್ಠ ಕವಿ ಸಾಹಿತಿ ಅಂದರೆ ಶೂದ್ರಕ. ಶೂದ್ರಕ ಒಂದು ಬರೀತಾರೆ, ಮೃಚ್ಛಕಟಿಕ ಅನ್ನುವಂಥ ಒಂದು ಒಂದು ನಾಟಕವನ್ನು ಬರೀತಾರೆ. ಇನ್ನು ವಿಶಾಖದತ್ತ ಅನ್ನುವಂಥವ್ರು ಮುದ್ರ ರಾಕ್ಷಸ, ಮುದ್ರ ರಾಕ್ಷಸ ಅನ್ನುವಂಥ ಒಂದು ಕೃತಿಯನ್ನು, ನಾಟಕವನ್ನು ಬರೆದಿದ್ದಾರೆ. ಇನ್ನು ನೆಕ್ಸ್ಟ್ ಬಂದರೆ ವಿಷ್ಣು ಶರ್ಮಾ. ವಿಷ್ಣು ಶರ್ಮಾ ಏನಿದ್ದಾರೆ ಇವರು ಪಂಚತಂತ್ರಂ, ಪಂಚತಂತ್ರಂ ಎನ್ನುವಂಥ ಕಥಾ ಸಂಗ್ರಹ ಏನಿದೆ ಅಂತಹ ಒಂದು ಕಥಾ ಸಂಗ್ರಹವನ್ನು ಒಳಗೊಂಡಂಥ ಪಂಚತಂತ್ರವನ್ನು ಬರೀತಾರೆ ವಿಷ್ಣು ಶರ್ಮಾ. ಇನ್ನು ಅಮರಸಿಂಹ, ಅಮರಸಿಂಹ ಏನಿದ್ದಾರೆ ಇವರು ಅಮರಕೋಶ ಎನ್ನುವಂಥ ಒಂದು ಶಬ್ದಕೋಶವನ್ನು ಬರೀತಾರೆ ಅಮರಸಿಂಹ. ಇನ್ನು ಚರಕ, ಚರಕ ಇವರೊಬ್ಬರು ವೈದ್ಯ ವಿಜ್ಞಾನಿಯಾಗಿರ್ತಾರೆ. ಇವರು ಚರಕ ಸಂಹಿತೆ ಅನ್ನುವಂಥ ಒಂದು ವೈದ್ಯಕೀಯ ಒಂದು ಗ್ರಂಥವನ್ನು ಬರೀತಾರೆ. ವೈದ್ಯಕೀಯ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಒಂದು ಶ್ರೇಷ್ಠ ಒಂದು ಕೊಡುಗೆಯಾಗಿದೆ ಈ ಚರಕ ಸಂಹಿತೆ ಅನ್ನುವಂಥ ಒಂದು ಗ್ರಂಥ ಏನಿದೆ ಇದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಒಂದು ಕೃತಿ ಆಗಿದೆ. ಇನ್ನು ವರಹ ಮಿಹಿರ, ವಹರ ವರಹ ಮಿಹಿರ ಅನ್ನುವಂಥ ಒಬ್ಬ ಖಗೋಳಶಾಸ್ತ್ರಜ್ಞ ಬರ್ತಾನೆ. ಇವನು ಪಂಚಸಿದ್ಧಾಂತಿಕ ಎನ್ನುವಂಥ ಒಂದು ಗ್ರಂಥವನ್ನು ಬರಿತಾನೆ. ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಗ್ರಂಥ ಆಗಿದೆ. ಇದು ಖಗೋಳಶಾಸ್ತ್ರದ ಬೈಬಲ್ ಅಂತಲೂ ಕೂಡ ಕರೀತಾರೆ ಈ ಪಂಚಸಿದ್ಧಾಂತಿಕ ಒಂದು ಕೃತಿಯನ್ನು. ಇನ್ನು ಭಾರತದ ಮೊದಲ ಗಣಿತಜ್ಞ ಅಂತ ಯಾರು ಕರಿತೀವಿ ಅಂದರೆ ಆರ್ಯಭಟ ಅಂತ. ಆರ್ಯಭಟನು ಕುಲ ಕೂಡ ಗುಪ್ತರ ಕಾಲದ ಒಬ್ಬ ಶ್ರೇಷ್ಠ ಗಣಿತಜ್ಞ, ಖಗೋಳಶಾಸ್ತ್ರಜ್ಞ. ಇವನು ಬರೆದಂಥ ಕೃತಿ ಗ್ರಂಥ ಯಾವುದು ಅಂದರೆ ಆರ್ಯಭಟೀಯ. ಇದು ಭೂಮಿಯೇ ಹಿಂದೆ ಭೂಮಿ ಕೇಂದ್ರ ಆಗಿದೆ, ಭೂಮಿ ಸುತ್ತ ಸೂರ್ಯ ಮತ್ತು ಇತರ ಗ್ರಹಗಳು ಚಲಿಸ್ತಾ ಇದ್ದಾವೆ ಅನ್ನುವಂಥ ತಪ್ಪು ಕಲ್ಪನೆಯನ್ನು ಅವನು ಸರಿ ಮಾಡ್ತಾನೆ. ಸೂರ್ಯನೇ ಕೇಂದ್ರ ಆಗಿದ್ದು ಭೂಮಿಯು ಸೇರಿದಂತೆ ಎಲ್ಲ ಗ್ರಹಗಳು ಕೂಡ ಸೂರ್ಯನ ಸುತ್ತ ಸುತ್ತುತ್ತವೆ ಅಂತೇಳಿ ಮೊದಲೇ ಹೇಳಿರ್ತಾನೆ ನಮ್ಮ ಆರ್ಯಭಟ. ಆದರೆ ಅವನು ಪ್ರಾಯೋಗಿಕವಾಗಿ ಹೇಳೋಕ್ಕಾಗೋದಿಲ್ಲ, ಆದ್ದರಿಂದ ಅದು ಅವನ ಸಿದ್ಧಾಂತ ಮಾನ್ಯ ಆಗೋದಿಲ್ಲ. ಒಟ್ಟಾರೆ ಆರ್ಯಭಟ ಅನ್ನೋ ಒಂದು ಒಂದು ಕೃತಿ ಆರ್ಯಭಟೀಯ, ಇವನು ಸೊನ್ನೆಯನ್ನು ಕಂಡುಹಿಡಿದನು ಅನ್ನುವಂಥ ಅಭಿಪ್ರಾಯನೂ ಕೂಡ ಪಟ್ಟಿದ್ದಾರೆ. ಮತ್ತು ಬೀಜಗಣಿತ ಪದ್ಧತಿಯನ್ನು ಭಾರತದಲ್ಲಿ ಮೊದಲು ತಿಳಿಸಿದವನು ನಮ್ಮ ಆರ್ಯಭಟ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ನೆಕ್ಸ್ಟ್ ಬಂದರೆ ಧನ್ವಂತರಿ. ಧನ್ವಂತರಿ ಏನಿದ್ದಾರೆ ಇವರು ಆಯುರ್ವೇದ ನಿಘಂಟನ್ನು ಬರೀತಾರೆ. ಈ ಇವರು ಆಯುರ್ವೇದ ಶಾಸ್ತ್ರಜ್ಞರಾಗಿರ್ತಾರೆ. ಇವರು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತಲೇ ಕರೀತಾರೆ. ಈ ಧನ್ವಂತರಿ ಏನಿದೆ, ಈ ಧನ್ವಂತರಿಯನ್ನು ಆಯುರ್ವೇದ ಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಇದಿಷ್ಟು ಗುಪ್ತರ ಕಾಲದ ಪ್ರಮುಖ ವ್ಯಕ್ತಿಗಳು ಮತ್ತು ಅವರ ಕೃತಿಗಳಾಗಿವೆ. ಇವತ್ತಿಗೆ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.